ನಮಸ್ಕ ನಮಸ್ಕಾರ ಸ್ನೇಹಿತರೆ, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೆಳಗಾವಿಯಿಂದ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೇನೆ. ಮಂತ್ರಾಲಯಕ್ಕೆ ಹೋಗುವಾಗ ಮಧ್ಯದಲ್ಲಿ ಯಾವ್ಯಾವ ಪ್ರೇಕ್ಷಣೀಯ ಸ್ಥಳ ಸಿಗುತ್ತೆ ಅವೆಲ್ಲ ನೋಡಿಕೊಂಡು ಹೋಗುತ್ತೇನೆ. ಮತ್ತು ನೋಡಿ, ಇಲ್ಲಿ ನಾನು ಮತ್ತು ನನ್ನ ಬ್ಯಾಗ್ ಮತ್ತು ನನ್ನ ಕಾರ್. ಅಂದರೆ ಕಾರ್ ಅಂದರೆ ನಮ್ಮ ಅಪ್ಪನ ಆಶೀರ್ವಾದ ಅಷ್ಟೇ ಹೋಗು ಹೋಗ್ತಾ ಇದ್ದೇವೆ, ಮತ್ತು ಯಾರೂ ಇಲ್ಲ. ಮಮ್ಮಿಗೆ ಕೇಳಿದರೆ ಬರೀ ಊರೂರು ತಿರುಗಾಡೋದು ಅಷ್ಟೇ ಅಷ್ಟೇ, ಮತ್ತು ಕಿರಾಣಿ ಅಂಗಡಿ ಯಾರು ನೋಡುತ್ತಾರೆ ಅಂತ ಹೇಳ್ತಾರೆ, ಅಂತ ಬೈತಾರೆ ಅವರು. ಅದಕ್ಕೆ ನಾನೊಬ್ಬನೇ ಹೋಗ್ತಾ ಇದ್ದೇನೆ. ತಂಗಿಗೆ ಹೇಳಿ ಕೇಳಿದರೆ ನಾ ಬರಂಗಿಲ್ಲ ಬರಂಗಿಲ್ಲ ಅಂತ ಹೇಳ್ತಾಳೆ. ಮತ್ತು ಏನು, ನಮ್ಮ ಅಣ್ಣನಿಗೆ ಕೇಳಿದರೆ ಬಸ್ಸಲ್ಲೇ ಹೋಗೋಣ ಅಂತ ಹೇಳ್ತಾರೆ. ಕಾರು ತಗೊಂಡಿದ್ದೆ ಯಾಕೆ ಅಲ್ಲೆಲ್ಲ ತಿರ್ಗಾಡೋಕ್ಕಲ್ಲ, ಬಸ್ಸಿಗಾನ ಅಷ್ಟು ಖುಷಿ ಸಿಗುತ್ತಾ ಇಲ್ಲ. ಹಾಂ, ಅದಕ್ಕೆ ನಾನು ನಾನೊಬ್ಬನೇ ಹೋಗ್ತಾ ಇದ್ದೇನೆ. ಏನಾದರೂ ನೋಡೋಣ, ಹಾಗೆ ಕಾರವಾರ ಕಾರವಾರ ಹೋಗೋದಂತ ಆಸೆ ಇದೆ, ನೋಡೋಣ ಏನಾಗುತ್ತೆ. ಅದು ನೋಡಿ, ಕಾರ ಫುಲ್ ಟ್ಯಾಂಕ್ ಮಾಡ್ತಿದ್ದೇನೆ ನೋಡಿ. ಈಗ ನೋಡ್ತಾ ಇದ್ದೀರಲ್ಲ, ಕಾರ ಫುಲ್ ಟ್ಯಾಂಕ್ ಮಾಡಿಸ್ತಿದ್ದೇನೆ. ಬನ್ನಿ, ಹಾಗೆ ಮಾತಾಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ. ಈಗ ಹೈವೇಗೆ ಸ್ವಲ್ಪ ಹೈವೇಗೆ ಹೋಗೋಣ. ಹೈವೇನಿಂದ ಬಾಗಲಕೋಟೆ ರೋಡ, ಅಲ್ಲಿಂದ ಹೋಗೋಣ. ಈಗ ನೋಡಿ ಫ್ರೆಂಡ್ಸ್, ಡ್ಯಾಶ್ ಕ್ಯಾಮ್ ಇದೆ. ಡ್ಯಾಶ್ ಕ್ಯಾಮ್ನಲ್ಲೇ ವಿಡಿಯೋ ರೆಕಾರ್ಡ್ ಆಗುತ್ತೆ. ಫೋನ್ ಬಂದು ಆಫ್ ಮಾಡೋಣ. ಬನ್ನಿ, ಈಗ ಹೋಗೋಣ. ವಯ ಬಾಗಲಕೋಟೆಯಿಂದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಅಲ್ಲಿಂದ ಸೀದಾ ಮಂತ್ರಾಲಯನೇ. ಮಂತ್ರಾಲಯದಿಂದ ಬರುವಾಗ ಹೊಸಪೇಟೆ ಡ್ಯಾಮ್ ಮತ್ತು ಟನಲ್ ನೋಡಿಕೊಂಡು ಬರೋಣ.
ಇದು ನೋಡಿ ಗೆಳೆಯರೆ, ಪುಣೆ ಬೆಂಗಳೂರು ಹೈವೇ. ಬೆಳಗಾವಿನಿಂದ ಬಿಟ್ಟು ಘಾಟೆಲ್ಲ ಹತ್ತಿಸಿಕೊಂಡು ಸ್ವಲ್ಪ ಮುಂದೆ ಬಂದರೆ ಅಲ್ಲೊಂದು ಗಾಡಿ ಓವರ್ಹೀಟಾಗಿ ಕೆಟ್ಟು ಹೋಗಿತ್ತು. ನನ್ನ ಗಾಡಿ ಕೇಳಿದರು, ಟೋ ಟೋ ಮಾಡಿಕೊಂಡು ಹೋಗೋಣ ಅಂತ ಹೇಳಿದ್ರು. ಹಾಂ, ನಡಿ ಹೋಗೋಣ ಅಂತ ಹೇಳಿದ್ನೆ. ಆಮೇಲೆ ಅವ್ರದ್ದೇ ಊರಿಂದು ಗಾಡಿ ಬಂದಿತ್ತು, ಅವರು ಗಾಡಿಯಲ್ಲೇ ಹೋದರು. ನನ್ನ ಗಾಡಿಯಲ್ಲೇ ಬಂದಿಲ್ಲ. ನಂದು ಟೈಮ್ ಟೈಮ್ ವೇಸ್ಟ್ ಆಯಿತು. ಮುಂದೆ ಅಣ್ಣನಿಗೂ ಹೇಳಿದ್ನೆ, ನಾ ಬರ್ತಾಯಿದ್ದೇನಂತ. ನಾನು ಸ್ವಲ್ಪ ಘಾಟಲ್ಲಿ ಗಾಡಿ ಹೊಡೀಲಿಕ್ಕೆ ತುಂಬಾ ಮಜಾ ಬರುತ್ತೆ. ಏಕೆಂದರೆ ನಿಸರ್ಗನ ನೋಡ್ತಾ ನೋಡ್ತಾ ಆ ಆ ಸೈಡ್ ಸ್ಟೀರಿಂಗ್ ತಿರ್ಸೋದು ಮತ್ತು ಈ ಸೈಡ್ ಸ್ಟೀರಿಂಗ್ ತಿರ್ಸೋದು ತುಂಬಾ ಮಜಾ ಬರುತ್ತೆ. ನಿಸರ್ಗ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಆ ವಾತಾವರಣ ಮತ್ತು ರೋಡು ಎಷ್ಟು ಚೆನ್ನಾಗಿದೆ. ಸೈಡಿಗೆಲ್ಲ ಗಿಡಗಳು, ಬ್ಯೂಟಿಫುಲ್ ನೇಚರ್ ಅನ್ನಬಹುದು. ಒಂದೊಂದು ಕಡೆಯಲ್ಲಂತೂ ಎಷ್ಟು ಚೆನ್ನಾಗಿರುತ್ತೆ, ಎರಡು ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ. ಒಂದೊಂದು ಕಡೆಯಲ್ಲಿ ಸ್ಪೀಡ್ ಬ್ರೇಕರ್ ಹಾಕಿರ್ತಾರೆ, ಅಲ್ಲಿ ಸೂಚನಾ ಫಲಕನೂ ಇರುವುದಿಲ್ಲ, ಏನೂ ಇರುವುದಿಲ್ಲ. ಹಾಗೆ ಗಾಡಿ ಓಡಿಸ್ಕೊಂತ ಹಾರಿಸ್ಬಿಡುವ ಬಿಡುವುದು, ಆ ಥರ ಸಿಚುವೇಶನ್ ಬರುತ್ತೆ. ಇಲ್ಲಿ ಸ್ವಲ್ಪ ನಿಲ್ಲಿಸೋಣ, ಯಾಕೆಂದರೆ ಗಾಡಿಯಲ್ಲಿ ಅನ್ವಾಂಟೆಡ್ ಸೌಂಡ್ ಬರ್ತಾ ಇದೆ. ಮತ್ತು ಗಾಡಿಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ, ನನಗೂ ರೆಸ್ಟ್ ಸಿಗುತ್ತೆ. ಮತ್ತು ಗಾಡಿದು ಡ್ರಮ್ ಎಲ್ಲ ಹೀಟ್ ಆಗಿದೆ, ಅದಕ್ಕೆ ಒಂದು ಒಂದು ಅರ್ಧ ಗಂಟೆ ರೆಸ್ಟ್ ಆಯಿತು. ಬನ್ನಿ ಈಗ ಮುಂದೆ ಹೋಗೋಣ.
ನೋಡಿ ಗೆಳೆಯರೆ, ಆಕ್ಸಿಡೆಂಟ್ ಹೇಗಾಗಿದೆ. ಸೈಡೆಲ್ಲ ಹೋಗಿ ಬನ್ನಿ. ಅಣ್ಣ ಬಾರಣ್ಣ, ನಿನಗಾಗಿ ಹಾದಿ ಬಿಟ್ಟಿದ್ದೀನಿ, ಬಾರಣ್ಣ. ಭಾಳ ಹಾರ್ನ್ ಹೊಡಿಬೇಡ, ಅಂಜುತ್ತಾರೆ. ನೋಡಿದ್ರಲ್ಲಿ ಆಕ್ಸಿಡೆಂಟ್ ಹೇಗಾಗಿದೆ ಅಂತ. ಸೈಡಲ್ಲಿ ಹೋಗಿ ಡಿವೈಡರ್ಗ ಹಾಸಿ ಬಿಟ್ಟಿದ್ದಾನೆ. ನೋಡಿ ಸ್ನೇಹಿತರೆ, ಇಲ್ಲಿ ಮಧ್ಯದಲ್ಲಿ ಕಟ್ಟೋನು ಲೈನ್, ವೈಟ್ ಲೈನ್ ಇದೆ. ಇದರ ಅರ್ಥ ಓವರ್ಟೇಕ್ ಮಾಡಬಾರದು ಅಂತ ಅರ್ಥ. ಸೈಡಲ್ಲೇ ನೋಡಿ, ಕಟ್ಟೋನು ವೈಟ್ ಲೈನ್ ಇದೆ, ಅಲ್ಲೇನು ಅಲ್ಲೇನು ಹೋಗಬಾರ್ದು ಅಂತ ಅರ್ಥ. ಸೈಡಲ್ಲಿ ಪೂರ್ತಿ ಸೈಡಲ್ಲಿ ಹೋಗಿ ಪಾರ್ಕ್ ಮಾಡಿಕೊಳ್ಳಿ, ಇದು ನಿಜ. ಮತ್ತೆ ಈಗ ಮಧ್ಯದಲ್ಲಿ ಡಾಟೆಡ್ ಲೈನ್ ಬಂತು, ಇದರ ಅರ್ಥ ಓವರ್ಟೇಕ್ ಮಾಡಬಹುದು ಅಂತ ಅರ್ಥ. ಇದು ನಮ್ಮ ಆಟೋಮೊಬೈಲ್ನಲ್ಲಿ ಬ್ರೋಕನ್ ಲೈನ್ ಅಂತ ಕರೆಯುತ್ತಾರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕಾರ್, ಬಸ್, ಟ್ರಕ್ ಇವುಗಳನ್ನು ಓಡಿಸುವಾಗ ತಪ್ಪದೇ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ, ಇದು ನಿಮ್ಮ ಸುರಕ್ಷತೆ. ನೋಡಿ ಸ್ನೇಹಿತರೆ, ಹೆಣ್ಮಕ್ಕಳು ಸ್ಕಾರ್ಫ್ ಅಂತ ಹಾಕೋತಾರೆ, ಆದರೆ ಹೆಲ್ಮೆಟ್ ಹಾಕೋದಿಲ್ಲ. ಸ್ಕಾರ್ಫ್ ಹಾಕೊಳ್ಳಿ, ಬೇಡ ಅನ್ನೋಂಗಿಲ್ಲ, ಅದರ ಮೇಲ್ಗಡೆ ಹೆಲ್ಮೆಟ್ ಹಾಕೊಳ್ಳಿ, ಇದು ನಿಮ್ಮ ಸುರಕ್ಷತೆ ಅಲ್ವಾ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಗೆಳೆಯರೇ. ಮತ್ತೆ ಗೆಳೆಯರೇ, ಬಾಗಲಕೋಟೆಯಲ್ಲಿ ಹೋಗಿ ಸಿಗೋಣ.